ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾನು ನಿಮ್ಮ ಪ್ರೀತಿಯ ರಂಗಭೂಮಿ ಕಲಾವಿದ ಪರಸು ಉರ್ಫ್ ಶಶಿ ಗುತ್ತಲ್.
ಬ್ಯೂಟಿಫುಲ್.
ಸ್ನೇಹಿತರೆ, ಇವತ್ತಿನ ವಿಷಯಕ್ಕೆ ಬರೋಣ. ನನ್ನ ವಿಡಿಯೋ ನೋಡಿ, ಫಾಲೋ ಮಾಡಿ, ಲೈಕ್ ಮಾಡೋ ನನ್ನ ಸ್ನೇಹಿತರೆ, ಲೈಕ್ ಮಾಡದೆ, ಫಾಲೋ ಮಾಡದೆ ಹಾಗೆ ವಿಡಿಯೋ ನೋಡೋ ನನ್ನ ಬಂಧುಗಳೇ, ಇವತ್ತಿನ ಕಾಲದೊಳಗೆ ಎಲ್ಲರಿಗೂ ಚಂದನ ಹೆಂಡತಿ ಸಿಕ್ಕ ಸಿಗ್ತಾಳ.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಆದ್ರೆ ಹೊಂದಿಕೊಂಡು ಹೋಗೋ ಹೆಂಡತಿ ಸಿಗೋದು ಬಹಳ ಕಷ್ಟ ಐತಿ. ಯಾರಿಗೆ ಹೊಂದಿಕೊಂಡು ಹೋಗೋ ಹೆಂಡತಿ ಸಿಗ್ತಾಳ ಅಂತ ಗಂಡಂದಿರ ಜೀವನ ಸುಖಮಯವಾಗಿರುತ್ತೆ. ಅವ್ರು ಅದೃಷ್ಟ ಮಾಡಿರ್ತಾರ. ನಾವು ಬಟ್ಟೆ ಅಂಗಡಿ ಹೋಗ್ತೀವಿ, ಅಲ್ಲಿ ನೂರಾರು ಬಟ್ಟೆಗಳನ್ನು ನೋಡ್ತೀವಿ. ಕೆಲವೊಂದಿಷ್ಟು ಇಷ್ಟಪಟ್ಟು ಮನೆ ತಗೊಂಡ್ಬರ್ತೀವಿ, ಕೆಲವೊಂದಿಷ್ಟು ಇಷ್ಟ ಆಗದೆ ಅಲ್ಲೇ ಬಿಟ್ಟು ಬರ್ತೀವಿ. ಮತ್ತೆ ಯಾರೋ ಬಟ್ಟೆ ಅಂಗಡಿ ಬರ್ತಾರೆ, ನಾವು ಇಷ್ಟಪಡದೇ ಇರೋ ಬಟ್ಟೆಗಳನ್ನ ಅವ್ರು ಇಷ್ಟಪಟ್ಟು ತಗೊಂಡು ಹೋಗ್ತಾರೆ. ಜೀವನಾನೇ ಇಷ್ಟೇ ಸ್ನೇಹಿತರೆ. ನಾವೆಲ್ಲರಿಗೂ ಒಳ್ಳೆಯವರಾಗ್ಬೇಕಂತ ಏನಿಲ್ಲ. ನಾಲ್ಕು ಜನರಿಗೆ ಒಳ್ಳೆಯವರಾದ್ರೆ ಇನ್ನು ನಾಲ್ಕು ಜನರಿಗೆ ಕೆಟ್ಟವರಾಗಿರ್ತೀವಿ. ನಾವು ಇಷ್ಟ ಆಗ್ಲಿಲ್ಲ ಅಂತ ನಾವು ಬೇಜಾರು ಮಾಡ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. ನಮ್ಮನ್ನು ಇಷ್ಟಪಡೋರು ಯಾರಾದರೂ ಇದ್ದೇ ಇರ್ತಾರೆ ಸ್ನೇಹಿತರೆ. ಅದಕ್ಕೆ ನಾವು ನಗೋಣ, ಎಲ್ಲರನ್ನೂ ನಗಿಸೋಣ, ನಗುತ್ತಾ ಇರೋಣ. ಇದೇ ಕಣ್ರಿ ಜೀವನ. ಏನಂತೀರಾ?
ಹಾಡಿರೋ ಹಾಡಿರೋ ಎಲ್ಲ ಸೇರಿ ಹಾಡಿರೋ.